ನಿಮ್ ಸೈಕ್ ಸ್ವಂತ ದುಡ್ಡೆಲ್ಲ ಹಾಕ್ಸ್ಕೊಂಡ್ರಿ ಹಾ ಕಾಂಕ್ರೀಟ್ ಹಾಕದ್ಮೇಲೆ ನಿಮ್ ಮನೆಯಾಗ ಬರ್ತಿತ್ತು ಚೆನ್ನಾಗಿ ಮಾಡಿಲ್ವಲ್ಲಿ నమస్కార ఆత్మీయ కన్నడ ఇది ఇమ్మ స్వగ్రామ చెట్నళిపళ్య వర్ణహోళి మైసూర్ తాలూకు మాన్య మాజీ ఎంఎల్ యతీంద్ర సమయ్యవర తౌరు జిల్ల ఆ ముఖ్యమంత్రి ఆలి హాసకరగ మాన్య ముఖ్యమంత్రి సమయవర ತೌರು ಜಿಲ್ಲೆ ಚಟ್ನಾಲಿಪಾಳೆ ಗ್ರಾಮ ಈ ಚಟ್ನಾಳಿಪಾಳೆ ಗ್ರಾಮದಲ್ಲಿ ಕಾಂಕ್ರೀಟ್ ಹಾಕೋ ಉದ್ದೇಶ ಏನು ನೋಡಿ ಕಾಂಕ್ರೀಟ್ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ದಾಂಬರೀಕರಣ ಮಾಡಿದ್ರೆ ಒಂದ್ ಆರು ತಿಂಗಳು ವರ್ಷ ಎರಡು ವರ್ಷ ಕಿತ್ತೊಯ್ದಿದೆ ಅಂದ್ಬಿಟ್ರು ಪರ್ಮನೆಂಟ್ ಆಗಿ ನಿರಂತರವಾಗಿ ಸರ್ಕಾರಕ್ಕೆ ಹೊರೆ ಆಗ್ಬಾರ್ದು ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ವಾಹನ ಸವಾರರಿಗೆ ತೊಂದರೆ ಆಗ್ಬಾರ್ದು ಅಂತ ಕಾಂಕ್ರೀಟ್ ರಸ್ತೆ ನಾವು ಮಾಡ್ತಾ ಕಾಂಕ್ರೀಟ್ ರಸ್ತೆಗೆ ಡಾಂಬರೀಕರಣ ರಸ್ತೆಗಿಂತ ಎರಡು ಪಟ್ಟು ಮೂರ್ ಪಟ್ಟು ಹಣವನ್ನ ಸರ್ಕಾರ ಬಿಡುಗಡೆ ಮಾಡುತ್ತೆ ಇವತ್ತೇನು ಕಾಂಕ್ರೀಟ್ ರಸ್ತೆ ಮಾಡಿದರೆ ನಮ್ಮ ಗ್ರಾಮದಲ್ಲಿ ಒಂದು ವರ್ಷದ ಮೇಲೆ ಐದು ತಿಂಗಳಾಗಿದೆ ಅಂದ್ರೆ ಒಂದೂವರೆ ವರ್ಷ ಕಳೆದ ಹಬ್ಬದಲ್ಲಿ ಮಾಡಿದಂತ ಕಾಂಕ್ರೀಟ್ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ ಇದಕ್ಕೆ ಕಾರಣ ಏನು ಗುತ್ತಿಗೆದಾರರ ಕಾರಣನಾ ಇಲ್ಲ ಇಂಜಿನಿಯರ್ಗಳ ಕಾರಣನಾ ಇಲ್ಲ ಗ್ರಾಮಸ್ಥರು ಕಾರಣನಾ ಈಗ ನಾವು ನೀವೆಲ್ಲ ಕಷ್ಟಪಟ್ಟು ಕಟ್ಟುವಂತ ತೆರಿಗೆ ಸರ್ಕಾರ ಅಭಿವೃದ್ಧಿ ಸಂದರ್ಭದಲ್ಲಿ ಮಾಡಿದ ತವರು ಜಿಲ್ಲೆಯಲ್ಲಿ ಈ ರೀತಿ ಅಕ್ರಮ ಅನ್ಯಾಯ ಕಲ್ಬೇಕಾದ್ರೆ ಮಾಡಿದರೆ ನಮ್ಮ ಅಪ ಉಗ್ರವಾಗಿ ಹೊರ ಹಾಕಬೇಕ ಬೇಡವ ಯಾವ ಉದ್ದೇಶಗಳ ಈ ರೀತಿ ಕೆಲಸ ಮಾಡಿದ್ರ ಈ ರೀತಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ವಾಹನ ಸವಾರರಿಗೆ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಹಾಲಿ ಶಾಸಕರಿಗೆ ಅನ್ಯಾಯ ಅವರಿಗೆ ಮಾನ ಮರಿದು ಹೋಗೋ ರೀತಿ ಕೆಲಸ ಮಾಡಿದ್ರಲ್ಲ ನೀವ್ ಎಂತ ಅಯೋಗ್ಯ ಇಂಜಿನಿಯರು ಎಂತ ಅಯೋಧ್ಯಾರ ಏ ನಿಮ್ ಜನ್ಮದ್ ಬೆಂಕಿ ಹಾಕವ್ರೆ ನಿಮ್ಗೆ ಮಾನ ಮರ್ಯಾದೆ ನಾಚಿಕೆ ಎಸ್ಗೆ ಏವಿ ನಿಮ್ಗೆ ಯಾಸ್ ಆಗ್ತದೆ ಕೆಲಸ ಅಂತ ನಮ್ಗೆ ನಷ್ಟ ಆಯ್ತಿದೆ ಅಂದ್ರೆ ಕೆಲಸ ನೀವು ಮಾಡ್ಬೇಡಿ ಕೆಲಸ ಮಾಡಿ ಒಂದ್ ವರ್ಷ ಬಾಲ್ವೆ ಬಂದಿಲ್ಲ ಅಂದ್ರೆ ಯಾವ ಚಿತ್ರ ಕೆಲಸ ಮಾಡ್ತಾ ಇದ್ರ ಇಂಜಿನಿಯರ್ ಗಳು ಯಾವ್ ರೀತಿ ಕೆಲಸ ಮಾಡ್ತಾ ಇದ್ದೀರಾ ಇಂಜಿನಿಯರ್ ನೀನ್ ಓದಿಗೆ ಓದಿದ್ರೆ ದಡ ಕುರಿನಾರ ಬೇಯಕ್ ಹೋಗಪ್ಪ ನೀನ್ ಜನ್ಮದ್ ಬೆಂಕಿ ಹಾಕವ್ರೆ ನಿಮಗೆ ಮಾನ ಮರಿ ಇದಲ್ವ ಏ ಏ ಗುಡ್ಗ ಇದ್ ಅಭಿಬೇಕ್ ಬೇಕಾರೆ ಮಾನವ ಮರಿ ಇದಲ್ವೇನ್ರಿ ಯಾ ಗ್ರಾಮೀಣ ಪ್ರದೇಶ ಜನ ಮುಕ್ತ ಜನ ಅವರು ಪ್ರಶ್ನೆ ಮಾಡಲ್ಲ ಇವತ್ತೇನು ನಮ್ಮ ಸ್ವ ಗ್ರಾಮದಲ್ಲಿ ಗ್ರಾಮದಲ್ಲಿ ಮಾಡಿರ್ತಕ್ಕಂಥ ಈ ಕಾಂಕ್ರೀಟ್ ರಸ್ತೆ ಸಂಪೂರ್ಣವಾಗಿ ಕಲ್ಪ ಗುಣಮಟ್ಟದಿಂದ ಕೂಡಿದೆ ಅಂತ ಮೇಲ್ನಾಟ ಆಗ್ತಾ ಇದೆ ಹಾಗೂ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ಕೊಂಡು ಪೂರ್ಣ ಜಾಗೃತರಾಗಿ ಈ ಕಾರ್ಯಕ್ರಮವನ್ನ ಈ ಒಂದು ಕಾಮಗಾರಿಯನ್ನ ಮತ್ತೆ ಪೂರ್ಣಗೊಳಿಸ್ಬೇಕು ಅವರ ಸ್ವಂತ ಹಣದಲ್ಲಿ ಪೂರ್ಣಗೊಳಿಸ್ಬೇಕು ನಮ್ಮ ಮೈಸೂರು ಜನ ಕನ್ನಡಿಗರ ಬಳಕೊಂಡು ಒತ್ತಾಯ ಮಾಡ್ತೇವೆ ಯಾಕಂದ್ರೆ ಸರ್ಕಾರ ಆಗ ಆ ಬಿಡುಗಡೆ ಮಾಡಿದೆ ಸರ್ಕಾರ ಬಿಡುಗಡೆ ಆಗ ಮಾಡಿದ್ಮೇಲೆ ಅದ್ರಲ್ಲಿ ನೀವು ಗುಳು ಮಾಡಿದ್ಮೇಲೆ ಅದ್ರಲ್ಲಿ ನೀವು ಕಬ್ಜಾ ಮಾಡಿದ್ಮೇಲೆ ನಿಮ್ ಜನ್ಮತ್ ಬಂಕಾ ಅವ್ರೆ ನಿಮ್ಮ ಸ್ವಂತ ಹಣದಿಂದ ಈ ಪಾಳೆ ಗ್ರಾಮದಲ್ಲಿ ಏನ್ ಕಾಂಕ್ರೀಟೀಕರಣ ಮಾಡಿದೀವಿ ಇದು ಮತ್ತೆ ಹೊಸದಾಗಿ ಕಾಂಕ್ರೀಟೀಕರಣ ಮಾಡ್ಬೇಕು ಇಲ್ಲಾಂದ್ರೆ ಸಂಬಂಧಪಟ್ಟಂತ ಕಚೇರಿಗಳ ಕೂಡ ನಾವು ಹೋರಾಟ ಮಾಡ್ತೇವೆ ಅವರು ನಮ್ಮ ಮಾತಿ ಗೌರವ ಕೊಡಲಿಲ್ಲ ಅಂದ್ರೆ ಮಾನ್ಯ ಲೋಕಾಯುಕ್ತಗೆ ದೂರು ಸಲ್ಲಿಸ್ತೇವೆ ಅಂತ ಹೇಳ್ತಾ ನಾನು ಮಾತನ್ನ ಸಮರ್ಪಿಸ್ತಾ ಇದ್ದೀನಿ ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಜನ ಎಚ್ಚೆತ್ತು ಕಾಂಗ್ರೆಸ್ ಆಗಿ ಬಿಜೆಪಿ ಆಗ್ಲಿ ಜೆಡಿಎಸ್ ಆಗಿ ಯಾವುದೇ ಪಕ್ಷ ಆಗ್ಲಿ ಚುನಾವಣ ಸಂದರ್ಭದಲ್ಲಿ ಉತ್ತಮವಾದಂತ ಪ್ರಾಮಾಣಿಕ ಜನ ಆಯ್ಕೆ ಮಾಡ್ಕೋಬೇಕು ನೀವು ಆ ಪ್ರಾಮಾಣಿಕ ಕೆಲಸ ಮಾಡ ಬೆಂಬಲ ಸೂಚಿಸಬೇಕು ನೀವು ಏನಾದ್ರು ಕೆಲಸ ಕಾರ್ಯಗಳು ಮಾಡುವಂತ ಸಂದರ್ಭದಲ್ಲಿ ಸಮಸ್ತ ಊರಿನ ಜನ ಜಾತಿ ಬಿಟ್ಟು ಪಕ್ಷ ಬಿಟ್ಟು ಉದ್ಯೋಗ ಬಿಟ್ಟು ಉತ್ತಮವಾದಂತ ಕೆಲಸ ಮಾಡುವ ದಿಕ್ಕಲ್ಲಿ ಗ್ರಾಮಸ್ಥರು ಮುಂದಾಗಬೇಕು ಇದೆಲ್ಲ ಮುಂದೆ ಆಗದಿರೋದ್ರಿಂದ ಇಂಥ ಕಳಪೆ ಕಾಮಗಾರಿ ಮಾಡಕ್ಕೆ ಅವಕಾಶ ಆಗಿದೆ ಆದ್ರಿಂದ ನಮ್ಮ ಮೈಸೂರು ಜಾಗದ ಕರ್ನಾಟಕ ಬರೋದ್ರಿಂದ ಏನಾರ ಮಾತಾಡ್ತಿರುವ ಚೆನ್ನಾಗಿದೆ ಏನು ನಾಚೇ ಈಗ ನೋಡಿ ಯಾರು ನಮ್ಮ ಸ್ವಂತ ಊರಲ್ಲೂ ಸಹ ನಾವ್ ಇಷ್ಟೆಲ್ಲ ಹೋರಾಟ ಮಾಡಿದ್ರು ಸಹ ಜನ ಮುಜುಗರ ಯಾಕೆ ಚುನಾವಣೆ ಸಂದರ್ಭದಲ್ಲಿ ಆಸೆ ಆಕಾಂಕ್ಷಿಗಳ ಕೈ ಹೊಟ್ಟಿರ್ತಾರೆ ಇಲ್ಲ ಜಾತಿ ನೋಡಿರ್ತಾರೆ ಇಲ್ಲ ಸಂಬಂಧ ನೋಡಿರ್ತಾರೆ ಬೇರೆ ಬೇರೆ ಆಸೆ ಅವ್ರ ಪ್ರೀತಿ ವಿಶ್ವಾಸ ಇರೋದ್ರಿಂದ ಶಕ್ತಿ ಮೀರಿ ಅವರು ಈಚೆ ಬರಕ್ ಆಗ್ತಾ ಇಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಉತ್ಬೋದ ಜನನಾಯಕರನ್ನ ಪ್ರಾಮಾಣಿಕ ಅಧಿಕಾರಿಗಳ ಫಲ ಜನ ನಿಲ್ಲಬೇಕು ಉತ್ಬೋದಂತ ಕೆಲಸ ಮಾಡಿಸ್ಕೊಳ್ಬೇಕು ಅಂತ ಹೇಳ್ತಾ ನಾನು ಮಾತನ್ನ ಸಮಾಧಿಕಾ ಇದ್ದೀನಿ ಬೇಕೇ ಬೇಕು ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಭ್ರಷ್ಟ ಬೇಕೇ ಬೇಕು ಬೇಕೇ ಬೇಕು ಈ ಕೂಡಲೇ ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚರಿಕೆ ಅಂದ್ರೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಕಿಂದ ಸಂಬಂಧಪಟ್ಟಂತ ಗುತ್ತಿಗೆದಾರರ ಮನೆ ಮುಂದೆ ಜಿಲ್ಲಾ ಏನು ಇಂಜಿನಿಯರ್ ಮನೆ ಮುಂದೆ ಉಗ್ರವಾಗಿ ಹೋರಾಟ ಮಾಡ್ಬೇಕಾಗುತ್ತೆ ಅಂತೆ ಅಂತ ನಾನು ಮಾತನ್ನ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬ ಜೈ ಕನ್ನಡ ಮಾತೆಗೆ ಜಗನ್ ಮಾತಾ ಚಾಮುಂಡೇಶ್ವರಿಗೆ ನಾಲ್ವಣೆ ಕೃಷ್ಣರಾಜ ಒಡೆಯರ್ಗೆ ನಮಸ್ಕಾರ ಧನ್ಯವಾದಗಳು ರೆಡ್ ಬಟನ್ ನ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ ಆಮೇಲೆ ಮಾತ್ರ ಮರಿಬಿಡಿ